ಮಂಗಳೂರಿಗರ ಪರವಾಗಿ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾಳೆ ಮತ್ತು ನಾಡ್ದು ತಣ್ಣೀರುಬಾವಿಯ ಕಡಲ ಕಿನಾರೆಯಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ, 7ನೇ ಬಾರಿಯ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವವನ್ನು ನಾವು ಆರ್ಗನೈಸ್ ಮಾಡ್ತಾ ಇದ್ದೇವೆ. ತುಂಬಾ ಒಂದು ಸೃಜನಶೀಲವಾದಂತಹ ಒಂದು ನಿಮಗೆಲ್ಲ ಪತ್ರಿಕಾ ಪ್ರಕಟಣೆ ಈಗಾಗಲೇ ನಾವು ಕೊಟ್ಟಿದ್ದೇವೆ. ಯಾವುದೇ ಧರ್ಮ ಜಾತಿಗಳ ನಿಬಂಧನೆ ಇಲ್ಲದೆ ಎಲ್ಲರೂ ಒಟ್ಟು ಸೇರಿ ಒಂದು ಹಾರಿಸುವ ಒಂದು ಆನಂದವನ್ನು ಪಡುವಂತಹ ಒಂದು ಹವ್ಯಾಸವಾಗಿರುವಂತಹ ಈ ಗಾಳಿಪಟ. ನಮ್ಮ ಟೀಮ್ನ ಧ್ಯೇಯ ಕೂಡ ಅದೇ, ಒಂದೇ ಆಕಾಶ ಒಂದೇ ಭೂಮಿ ಅಂತ ಹೇಳಿ ನಮ್ಮ ಒಂದು ಟೀಮ್ನ ಧ್ಯೇಯ. ಅದರ ಪ್ರಕಾರವಾಗಿ ಈ ಒಂದು ಗಾಳಿಪಟ ಉತ್ಸವ ನಾವು ಸುಮಾರು 25 ವರ್ಷದಿಂದ ಮಂಗಳೂರಲ್ಲಿ ನಾವು ಇದನ್ನೆಲ್ಲ ಮಾಡಿಕೊಂಡು ಬರ್ತಾ ಇದ್ದೇವೆ. ಆಗ ಸಣ್ಣ ಪ್ರಮಾಣದಲ್ಲಿತ್ತು, ಅದು ಬೆಳೀತಾ ಬೆಳೀತಾ ಬಂದು ಕೆಲವು ವರ್ಷಗಳಿಂದ ನಮ್ಗೀಗ ಮಾಡಲಿಕ್ಕೆ ಸ್ವಲ್ಪ ತೊಂದರೆ ಆಯಿತು. ಅದು ಈ ವರ್ಷ ನಾವು 7ನೇ ಬಾರಿಗೆ ನಾವು ಸತತವಾಗಿ ಇದನ್ನು ಆಯೋಜಿಸ್ತಾ ಇದ್ದೇವೆ. ನಮ್ಮ ಕರೆಗೆ ಓಗೊಟ್ಟು ಅನೇಕ ನಮಗೆ ಇವರು ಇಂಟರ್ನ್ಯಾಷನಲ್ ಕೈಟ್ ಫ್ಲೈಯರ್ಸ್ ಬಂದಿದ್ದಾರೆ, ನಮ್ಮ ದೇಶದಿಂದ ಬಂದಿದ್ದಾರೆ. ಒಟ್ಟಿಗೆ 8 ದೇಶಗಳಿಂದ ಬರಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಸಾವಿರ ಬೈಕ್ ತನಕ ಇಂತಹದ್ದನ್ನೆಲ್ಲ ಮಾಡಲಿಕ್ಕೆ ಬೇಕಾದಂತಹ ಸುಸಜ್ಜಿತವಾದಂತಹ ಪಾರ್ಕಿಂಗ್ ವ್ಯವಸ್ಥೆಗಳಿಗೆಲ್ಲ ನಾವು ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಬಸ್ಸು ಕೂಳೂರಿಂದ ಬಸ್ ಫೆಸಿಲಿಟಿ ಇದೆ ಅಲ್ಲಿ ತನಕ ಬರಲಿಕ್ಕೆ. ತಣ್ಣೀರು GMR.
ಕೂಡೂರಿಂದ GMR ವರೆಗೆ ಬಸ್ ಸರ್ವಿಸ್ ಇದೆ ಸಪರೇಟ್ ಆಗಿ. ಅದೊಂದು 6 ಬಸ್ಸನ್ನು ನಾವು RTO ಇಂದ ಪರ್ಮಿಷನ್ ತಗೊಂಡು ಈ KOCL bus ಅಲ್ಲಿ ನಿಂತ್ರೆ ಅಲ್ಲಿಂದ ಒಳಗೆ ಬರಲಿಕ್ಕೆ ಸಪರೇಟ್ ಬಸ್ ಇದೆ, 6 ಬಸ್ ವ್ಯವಸ್ಥೆ ಇದೆ. ಮತ್ತೆ ಅಲ್ಲಿಂದ ಫೆರಿಗೆ ಒಂದು ಫೆರಿಯಲ್ಲಿ 100 ಜನ ಬರ್ತಾರೆ, ಅದು ಎವ್ರಿ 15 ಮಿನಿಟ್ಸ್ ಇದೆ. ಅದು beach 2 actually blue flag beach ಅಲ್ಲಿ ಫೆರಿ ಲ್ಯಾಂಡ್ ಆಗೋ ಜಾಗ. ಅಲ್ಲಿಂದ ಇಲ್ಲಿಗೆ 1.5 ಕಿಲೋಮೀಟರ್ ಇದೆ. ಅಲ್ಲಿ ಬರಲಿಕ್ಕೆ ಪುನಃ ಬೇರೆ ಚಿಕ್ಕ ಬಸ್ಸಿನ ವ್ಯವಸ್ಥೆ ಮಾಡಿದೆ. ಪುನಃ GMR point ಅಲ್ಲಿ ಅಲ್ಲಿಂದ ಒಳಗೆ ಬರಲಿಕ್ಕೆ ಯಾರಾದರೂ ಎಲ್ಡರ್ಲಿ ಇದ್ರೆ ಅವರಿಗೆ ರಿಕ್ಷಾದ ಫೆಸಿಲಿಟಿ ಅಲ್ಲಿ ಮಾಡಿಕೊಟ್ಟಿದ್ದೇವೆ, ಅದು ಮಾಡಿದ್ದೇವೆ. ಅದರ ಬದಲು ಮತ್ತೆ 2 ಆಂಬ್ಯುಲೆನ್ಸ್ ಇದೆ, ಫೈರ್ ಬ್ರಿಗೇಡ್ ಇದೆ, ಮತ್ತೆ ನಮ್ಮ ಇವರು ವಾಲಂಟಿಯರ್ಸ್ ಆಲ್ಮೋಸ್ಟ್ ಒಂದು 100 ಜನ ವಾಲಂಟಿಯರ್ ಹಾಕಿದ್ದೇವೆ. ಈ ಸಲ ಒಂದು ಪ್ರತ್ಯೇಕವಾಗಿ ಬೀಚನ್ನು ಒಂದು 10:30 11 ಗಂಟೆವರೆಗೆ ಅಲ್ಲಿ ಫುಡ್ ಕೋರ್ಟ್ ಅನ್ನು ಓಪನ್ ಇಡ್ಲಿಕ್ಕೆ ಅಂತ ಇವರು ಪರ್ಮಿಷನ್ ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕ ಪ್ರವಾಸೋದ್ಯಮವರು ಮತ್ತು ನಮ್ಮ DC ಅವರು ಇದಕ್ಕೆ ಒಂದು ಸಪರೇಟ್ ಆಗಿ ಒಂದು 10:30 11 ಗಂಟೆವರೆಗೆ ಇರುವ ಹಾಗೆ ಒಂದು ಬೇರೆ ಪರ್ಮಿಷನ್ ಅನ್ನು ಅದಕ್ಕೆ ಕೊಟ್ಟಿದ್ದಾರೆ. ಅದು ಅಲ್ಲದೆ ಅದೇ ಲಾಸ್ಟ್ ಅಂಡ್ ಫೌಂಡ್ ಮತ್ತೆ facility car parking, bike parking ಇದೆ ಅಲ್ಲಿ.
ನಾಳೆ ಹೌದು.
ಯಾವುದು
ಎಲ್ಲಿಂದ ಯಾವ ಎಷ್ಟು ಟೈಮ್ ತನಕ ಇರುತ್ತೆ ಬಸ್ ಮತ್ತೆ ಫೆರಿ?
ಬಸ್ ಅನ್ನು ನಾವು ಈಗ 10:30 ವರೆಗೆ ಇಟ್ಟಿದ್ದೇವೆ ಅಲ್ಲಿ. ಅದು ನಮ್ಮ KOICL point ಇಂದ GMR ವರೆಗೆ, ಮತ್ತೆ ಒಳಗೆ ಸ್ವಲ್ಪ ನಡಿಬೇಕಾಗ್ತದೆ.
ಅದು ಟಿಕೆಟ್ ಚಾರ್ಜಬಲ್ ಬೇಸ್.
ಹೌದು, ಮತ್ತೆ ಅದು ಚಾರ್ಜಬಲ್ ರೇಟ್ ಅಲ್ಲಿ.
ಫೆರಿ ಅಲ್ಲ, ಅದು ಗೊತ್ತು. ಮತ್ತೆ ಇದು ಫೆರಿ?
ಫೆರಿ 10:30 ವರೆಗೆ ಇಟ್ಟಿದ್ದೇವೆ, ಅದು ಫೆರಿ ಇದೆ ಅಲ್ಲಿ.
You are announcing. Closing time you are announcing there.
We are closing there.
ಹೌದು, ಈಗ ನಾಳೆ ಮಧ್ಯಾಹ್ನ 3 ಗಂಟೆಯಿಂದ ನಮ್ಮ ಫ್ಲೈಯಿಂಗ್ ಸ್ಟಾರ್ಟ್ ಆಗ್ತದೆ. ಸಾಯಂಕಾಲ 7 ಗಂಟೆಯ ನಂತರ ನೈಟ್ ಫ್ಲೈಯಿಂಗ್ ಅಂತ ಹೇಳಿ ಒಂದು ಎಲ್ಲ ವಿದ್ಯುತ್ ದೀಪಗಳನ್ನೆಲ್ಲ ಹಾಕಿ, LED ಲೈಟ್ಗಳನ್ನೆಲ್ಲ ಹಾಕಿ ಅಂತ ಒಂದು ಶೋ ಇದೆ, ಅದನ್ನು ಮಾಡ್ತಾ ಇದ್ದೀವಿ. ಅದು ನಾಳೆಗೆ ಮಾತ್ರ, ನಾಡ್ದಿಲ್ಲ ನೈಟ್ ಫ್ಲೈಯಿಂಗ್. ನಾಡ್ದು ಉಳಿದ ಎಲ್ಲ ಗಾಳಿಪಟಗಳ ಎಲ್ಲ ಹಾರಾಟಗಳನ್ನೆಲ್ಲ ಮಾಡ್ತಾರೆ.
ಬೀಚಿನ
ಗಾಳಿಪಟ ಇಲ್ಲದವರು ಬರುವಂತಹ ಸಾರ್ವಜನಿಕರು ಅವರು ಬಂದು ಖರೀದಿ ಮಾಡಿ ಅವರಿಗೆ ಹಾರಿಸುವ ಓಪನ್ ಏರಿಯಾ ಕೂಡ ಅವಕಾಶ ಇದೆ. ಒಂದೇ ಒಂದಂದ್ರೆ ಒಂದು ವಿಚಾರ, ಮಾಂಜ ಕೈಟ್ ಅಂತ ನಮ್ಮ ನಾರ್ತ್ ಇಂಡಿಯಾದಲ್ಲೆಲ್ಲ ಆ ಗ್ಲಾಸ್ ಅನ್ನು ಹಾಕಿ ಮಾಡುವ ಗಾಳಿಪಟ ಇದೆ. ಅದು ನಮ್ಮ ಉತ್ಸವಕ್ಕೆ ತುಂಬಾ ತೊಂದರೆ ಕೊಡ್ತದೆ. ಅದಕ್ಕೆ ಮಾತ್ರ ನಮ್ಮಲ್ಲಿ ಅವಕಾಶ ಇಲ್ಲ. ಯಾಕಂದ್ರೆ ಅದು ಬೇರೆ ಗಾಳಿಪಟಗಳನ್ನು ಕಟ್ ಮಾಡ್ತದೆ. ಇದೆಲ್ಲ ಸುಂದರವಾದಂಥ ಗಾಳಿಪಟಗಳು, ಇದೆಲ್ಲ ಮಿಸ್ ಆಗುವ ಹಾಗಿಲ್ಲ. ಅದು ಕೈಟ್ ಫೈಟಿಂಗ್ನ ಗಾಳಿಪಟ ನಿಜವಾಗಿ ಆದ್ರೆ ಮಾಂಜ, ಅದಕ್ಕೆ ಇಲ್ಲಿ ಅವಕಾಶ ಮಾತ್ರ ನಾವು ಕೊಟ್ಟಿರುವುದಿಲ್ಲ. ಅದರಿಂದ ಬೇರೆ ಬೇರೆ ತೊಂದರೆಗಳು ಕೂಡ ಬರ್ತದೆ. ಅದಕ್ಕೆ ಮಾತ್ರ ಅವಕಾಶ ಇಲ್ಲ. ಉಳಿದದ್ದು ಜನರು ಬೇಕಾದ ನಾವು ಫ್ಲೈಯಿಂಗ್ ಸೇಲ್ಸ್ಗೆ ವ್ಯವಸ್ಥೆ ಮಾಡಿದ್ದೇವೆ, ಅದನ್ನು ತಗೊಂಡು ಅವರು ಕೂಡ ಆನಂದಿಸಬಹುದು.
ನೈಟ್ ಫ್ಲೈಯಿಂಗ್ ಅಂತಂದ್ರೆ ಏನಂದ್ರೆ ಈಗ
ಅದಕ್ಕೋಸ್ಕರ ಸಪರೇಟ್ ಆಗಿ ಮಾಡಿದ್ದಾರೆ. ರಿಫ್ಲೆಕ್ಟಿವ್ ಟೇಪ್ ಇಂಥದ್ದುಗಳನ್ನೆಲ್ಲ ಯೂಸ್ ಮಾಡಿ, ಮತ್ತೆ ಕೆಲವು LED ಲೈಟ್ಗಳನ್ನೆಲ್ಲ ಹಾಕಿ, ಅದು ನೈಟ್ ಫ್ಲೈಯಿಂಗಿಗೆ ಅಂತಲೇ ಸಪರೇಟ್ ಕೆಲವು ಗಾಳಿಪಟಗಳಿದೆ. ಮತ್ತೆ ಇನ್ನೂ ಕೆಲವು ಗಾಳಿಪಟಗಳು ಡೇಯಲ್ಲಿ ನಾವು ಹಾಕಿಸಿದ ಗಾಳಿಪಟಗಳೇ, ಅದಕ್ಕೆ ಕೆಲವು ಎಕ್ಸ್ಟ್ರಾ ಅಟ್ಯಾಚ್ಮೆಂಟ್ ಎಲ್ಲ ಮಾಡಲಿಕ್ಕಿದೆ. ಮತ್ತೆ ನಮ್ಮ ಫ್ಲಡ್ ಲೈಟ್ಗಳ ಮುಖಾಂತರ ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಅದರಿಂದ ಅದು ಒಂದು ವಿಭಿನ್ನವಾಗಿ ಕಾಣ್ತದೆ, ತುಂಬ ಸುಂದರವಾಗಿ ಕಾಣ್ತದೆ. ಅಷ್ಟೇ ಅಲ್ಲದೆ ನಮ್ಮ ಮಿಸ್ಟರ್ ಅಬ್ದುಲ್ ರೌಫ್ ಅಂತ ಇದ್ದಾರೆ, ಅವರು ಮಹಾರಾಷ್ಟ್ರದಿಂದ ಬಂದವರು, ಗೋಲ್ಡನ್ ಕೈಟ್ ಕ್ಲಬ್ನವರು. ಅವರ ಹತ್ರ ಈ ಫೀಲ್ಡಲ್ಲಿ ಅನೇಕ ವರ್ಷದಿಂದ ಅವರು ಕೆಲಸ ಮಾಡಿದವರು. ಅವರು ಟ್ರೈನ್ ಕೈಟ್ ಅಂತ, ಸೀರೀಸ್ ಕೈಟ್ ನಾವೇನು ಹೇಳ್ತೇವೆ ಒಂದೇ ದಾರದಲ್ಲಿ, ಅದರ ಸ್ಪೆಷಲಿಸ್ಟ್ ಅವರು. ಅವರು ಅದನ್ನು ತಂದಿದ್ದಾರೆ. ಅವರ ಹತ್ರ ವಿಭಿನ್ನವಾದಂಥ ಅನೇಕ ಗಾಳಿಪಟ ಇದೆ, ಅವರು ಇದ್ದಾರೆ. ಅದರ ಜೊತೆಗೆ ನಮ್ಗೆ ಈಗಾಗಲೇ ನಮ್ಮ ಜೊತೆ ವಿಯೆಟ್ನಾಮಿಂದ ಪೂ ಅಂತ ಇದ್ದಾರೆ, ಅವರು ಬಂದಿದ್ದಾರೆ. ಮತ್ತೆ ಇಲ್ಲಿ ಥಾಯ್ಲೆಂಡಿಂದ ನೀ ಇದ್ದಾರೆ, ಉಕ್ರೇನಿಂದ ಅಲೆಕ್ಸ್ ಅಂತ ಅವರು ಬಂದಿದ್ದಾರೆ. ಹೀಗೆ ಇನ್ನೂ ಇವರು ಇಂಡೋನೇಷ್ಯಾದಿಂದ ಬಂದಿದ್ದಾರೆ. ಎಲ್ಲ ಲೀನಾವತಿ ಅಂತ ಹೇಳಿ ಅವರು ತುಂಬಾ ಅತ್ಯುತ್ತಮ ಸುಂದರವಾದಂತಹ ಗಾಳಿಪಟಗಳೆಲ್ಲ ಅದನ್ನು ನೋಡುವ ಒಂದು ಸುವರ್ಣ ಅವಕಾಶ.
ಕಳೆದ ವರ್ಷವೂ ಬಂದಿದ್ರು ಅವರು. ಆ ಮಾಂಜಾ ಥ್ರೆಡ್ ಎಂಬುದನ್ನ ಸ್ವಲ್ಪ ಹೈಲೈಟ್ ಮಾಡಿದ್ರೆ ಒಳ್ಳೆಯದು. ಯಾಕೆಂದ್ರೆ ನಾವು ಪ್ರದರ್ಶನ ಮಾಡುವಂಥದ್ದೆಲ್ಲ ಆರ್ಟ್ ಕೈಟ್ಗಳು, ಅಂದ್ರೆ ಪ್ರದರ್ಶನಕ್ಕೆ ಇಡುವಂಥದ್ದು, ತುಂಡು ಮಾಡುವಂಥ ಗಾಳಿಪಟ ಅಲ್ಲ, ಫೈಟರ್ ಕೈಟ್ ಅಲ್ಲ.
ಫೈಟರ್ ಕೈಟ್ ಅಲ್ಲ ಅದೆಲ್ಲ, ಅದು ಆರ್ಟ್ ಕೈಟ್ಗಳು ಸುಂದರ.
ಹಾಗಾಗಿ ನಾವು ಕಾಟನ್ ಥ್ರೆಡ್ ಮತ್ತೆ ನೈಲಾನ್ ಥ್ರೆಡ್ ಅನ್ನು ಯೂಸ್ ಮಾಡೋದು. ಈ ಮಾಂಜ ಗ್ಲಾಸ್ ಹುಡಿ ಹಾಕಿದಂಥ ಮಾಂಜವನ್ನು ನಾವು ಉಪಯೋಗ ಮಾಡುವುದಿಲ್ಲ. ಹಾಗಾಗಿ ಅಲ್ಲಿ ಅದಕ್ಕೆ ಪ್ರವೇಶ ಇಲ್ಲ. ಅಲ್ಲಲ್ಲಿ ನಾವು ಹಾಕ್ತೇವೆ ಮಾಂಜ ಥ್ರೆಡ್ not allowed ಅಂತೇಳಿ. ಆದರೂ ಕೆಲವರು ಹಾರಿಸ್ಲಿಕ್ಕೆ ಬರ್ತಾರೆ. ಆಗ ಉಳಿದವ್ರದ್ದೆಲ್ಲ ಕಟ್ಟಾಗಿ ಡ್ಯಾಮೇಜ್ ಆಗ್ತದೆ. ಹಾಗಾಗಿ ಮಾಂಜ ಥ್ರೆಡ್ not allowed ಅಂತ ಸ್ವಲ್ಪ ನೀವು ಹೈಲೈಟ್ ಮಾಡಿ ಹೇಳಿದರೆ ಜನರಿಗೆ ಸ್ವಲ್ಪ ಮನವರಿಕೆ ಆಗ್ಬೋದು ಅಂತ ಅಭಿಪ್ರಾಯ.
ಮತ್ತೆ ಆಗಮಿಸಿರುವ ಪ್ರೇಕ್ಷಕರಿಗೆ ಇನ್ನೂ ಆನಂದವನ್ನು ಕೊಡ್ಲಿಕ್ಕೋಸ್ಕರ, ಕಣ್ಣಿಗೆ ಆನಂದ ನಮಗೆ ಎಲ್ಲ ನಾವು ಗಾಳಿಪಟದಲ್ಲಿ ಕೊಡ್ತಾ ಇದ್ದೇವೆ. ಕಿವಿಗೆ ಅಥವಾ ಆನಂದಕ್ಕೋಸ್ಕರ ಭರತನಾಟ್ಯ, ಯಕ್ಷಗಾನ, ಚೆಂಡೆಗಳು, ವಿವಿಧ ವೀಣಾವಾದನ ಇತ್ಯಾದಿ ಅನೇಕ ವಿಷಯಗಳನ್ನು ಸಣ್ಣ ಸಣ್ಣ ಇದರಲ್ಲಿ ಒಂದು ಸಪರೇಟ್ ಒಂದು ಕಲ್ಚರಲ್ ಸ್ಟೇಜ್ ಇದೆ, ಅದರಲ್ಲಿ ನಾವು ಮಾಡ್ತಾ ಇರ್ತೇವೆ.
ಲಾಸ್ಟ್ ಇಯರ್ ಆಗಿ
ಕೊರೋನಾ
ಕೊರೋನಾ ನಂತರ ಆಗಲಿಲ್ಲ.
ಮಾಡಲಿ.
2 ವರ್ಷ ಆಯ್ತು.
ಇಲ್ಲ, 20 ವರ್ಷ, 20ರಲ್ಲಿ ಅಲ್ಲ. ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಒಟ್ಟಿಗೆ ಇದ್ದಾರೆ 40 ಜನ ಕೈಟ್ ಪ್ಲೇಯರ್ಸ್.
40 ಜನ, 40 ಟೀಮ್.
ಜನ ಜನ.
ಯಾವ ಸರ್?
ಇವರು ಪ್ರಾಣ ಹೆಗ್ಡೆ ಅಂತ ಹೇಳಿ, ಟೀಮ್ ಮ್ಯಾಂಗ್ಳೂರ್ನ
ಇದನ್ನೆಲ್ಲ ಇವರು ಕಂಪ್ಲೀಟ್ ಇವೆಂಟ್ ಅನ್ನ ಜವಾಬ್ದಾರಿ ವಹಿಸಿಕೊಂಡು ಅವರು ಮಾಡಿರುವಂಥದ್ದು.
ನಮ್ಮ ಕೋಆರ್ಡಿನೇಟ್ ಎಲ್ಲ ಮಾಡ್ತಾ ಇದ್ದಾರೆ. ಮತ್ತೆ ದಿನೇಶ್ ಹೊಳ್ರು ಎಲ್ಲರಿಗೆ
ಇದು ದಿನೇಶ್ ಹೊಳ್ಳ.
ಅವರ ಪರಿಚಯ ಇದ್ದವ್ರೆ.
ಪರಿಚಯ.
ಗೊತ್ತಿದ್ದವರೇ.
ಅವರು ನಮ್ಮ ಗಾಳಿಪಟ, ನಮ್ಮ ಹೆಚ್ಚಿನ ವಿನ್ಯಾಸಗಳನ್ನೆಲ್ಲ ಮಾಡಿದ್ರು.
ಹಾ,
ಇವರು ಸರ್ವೇಶ್ ರಾವ್ ಅಂತ ಹೇಳಿ ಟೀಮ್ ಮ್ಯಾಂಗ್ಳೂರ್ನ ಮುಖ್ಯ ಆಧಾರ ಸ್ತಂಭ.
ಸರ್ವೇಶ್ ರಾಮ್.
ನಾನು ಪ್ರಶಾಂತ್ ಉಪಾಧ್ಯಾಯ ಹೇಳಿ, ಶ್ರೀಯುತ ಸುಭಾಷ್ ಪೈ ಅವರು.
ಇವರು MRP.
ಹಾಗೆ ಈ ಸಲದ ನಮ್ಮ ಉತ್ಸವಕ್ಕೆ ಮೇನ್ ಸ್ಪಾನ್ಸರ್ ಆಗಿ ಬಂದವರು MRPL ONGC.
ಹಾಗೆ
ಅವರ ಸಹಕಾರದಿಂದ ಈ ಉತ್ಸವ ಈಗ ನಡೀತಿದೆ.
ಹಾಗೆ ನಿತಿನ್ ಜೆ ಶೆಟ್ಟಿ ಅವರು ಇದ್ದಾರೆ.
ಕಾರಣ
ನಮ್ಮ ಇನ್ನೊಬ್ರು ಆರ್ಟಿಸ್ಟ್ ಪ್ರಾಣೇಶ್ ಅಂತೇಳಿ, ಮತ್ತೆ ಗಿರಿಧರ್ ಕಾಮತ್ರು, ಶ್ರೀನಿಕೇತ್ ರಾವ್.
ಗಿರಿಧರ್.
ಪ್ರಶಾಂತ್ ಅವ್ರೆ, ನೀವು ಏನು ಅಂದ್ರೆ?
ಹಾ
ಅದು ಅಲ್ಲಿ ಇದೆ, ಅದರಲ್ಲಿ ಅಲ್ಲಿ ಒಂದು ಉಂಟು, ಅದನ್ನ ಎದುರುಗಡೆ.
ಹಾ, ನೋಡಿ.
ಅದನ್ನು ಮುಟ್ಟಿ.
ಹಾ ಹಾ
ಅಲ್ಲ ಅಲ್ಲ, ಅದು ಸಹ
ಅದೇ
ಹಾಗೆ ಇಟ್ಟು ಬಿಡಿ ಸಾಕು.
ಹಾಕು ಹಾಕಿ ಬೇಡ, ಹಾಕೊಡ್ತಾರೆ.
ಹಾಗೆ ಇಟ್ಟು.
ಹಾ, ರೈಟ್.
Yes.
ಹಾ, ರೈಟ್ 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 ರೈಟ್.
Yes, correct.
ಜನ ಬಲ್ಲೆ.
ಏ ಬಾ ಬಾ, ಶ್ರೀನಿ ಬಾ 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 ಜನ ಬಾ.
One second ಇಲ್ಲಿ ನೋಡಿ sir. Yes, please look here. Wait. Just.
ಅಂಚನೆ.
ಒಂದೇ ನಿಮಿಷ.